ನಮಸ್ಕಾರ. ಬನ್ನಿ ಬನ್ನಿ. ಓ ಎಮ್ಮ ಕನ್ನಡ ಕುಲಮಣಿಗಳೇ, ಗುರುರಾಯರ ಭಕ್ತಮಣಿಗಳೇ, ಭಕ್ತಿಯ ಬೆಳಕನ್ನು ಕಾಣ ಬನ್ನಿ. ನಾಡಿಗೆ ನವಚೈತನ್ಯವನ್ನು ನೀಡುತ್ತಿರುವ ಪತಿತ ಪಾವನೆಯರಾದ ತುಂಗಭದ್ರೆಯರಲ್ಲಿ ಮಿಂದು ಬನ್ನಿ ಬನ್ನಿ. ಇದುವೇ ಮಂತ್ರಾಲಯ ಕ್ಷೇತ್ರ. ಕಲ್ಲಿನ ಕವಚ ತೊಟ್ಟು ಅಮೃತದ ಕಳಶವನ್ನು ಕೈಯಲ್ಲಿ ಹಿಡಿದು ದೇವರ ದೂತನಾಗಿ, ದಾನಿಯ ಧನವಾಗಿ, ಭಕ್ತರ ಬಂಧುವಾಗಿ, ದಲಿತರ ಸೇವಕನಾಗಿ ನಾನಿದ್ದೇನೆ ನಾನಿದ್ದೇನೆ ಎನ್ನುತ್ತಿದ್ದಾರೆ ಇಲ್ಲಿ ಗುರುರಾಯರು. ಇದನ್ನು ನಾವು ನಮ್ಮವರು ನಂಬುತ್ತಿದ್ದೆವೋ ಇಲ್ಲವೋ, ಈಸ್ಟ್ ಇಂಡಿಯಾ ಕಂಪನಿಯ ಸರ್ ಥಾಮಸ್ ಮುನ್ರೋ ಎಂಬ ಆಂಗ್ಲ ಅಧಿಕಾರಿ.